ಿಕೆಯ ಮೇಲೆ ಇರುವ ಶ್ರೇಷ್ಠ ಗುರು ಅತಿ ಬಂಧನೀಯ ಮ್ಯಾಕ್ಸಿನ್ ಮರೋನರವರೇ ಪಿಯಾಗೋ ಅತಿ ಬಂಧನೀಯ ಪಾಲನಾ ಮಂಡಳಿಯ ಕಾರ್ಯದರ್ಶಿಯಾದ ಡಾಕ್ಟರ್ ಜಾನ್ ಡಿಸನ್ ಮಾಧ್ಯಮ ಪ್ರತಿನಿಧಿಗಳಾದ ಶ್ರೀಯುತ ಎಲಿಯಸ್ ಫರ್ನಾಂಡಿಸ್ ರವರೇ ಇರುವ ಇಲ್ಲಿರುವ ಎಲ್ಲ ಗುರುಗಳೇ ನಮ್ಮ ಈ ಜಗತ್ತಿನಲ್ಲಿ ಪ್ರತಿ ದಿವಸ ನೀವು ಬರೆಯುವ ಪ್ರಚಾರ ಮಾಡುವ ನಮಗೆ ಕಾಣ ಸಿಗುವ ವಿಷಯ ಯಾವುದು ದ್ವೇಷ ಧರ್ಮ ಹಾಗೂ ಜಾತಿ ಆಧಾರಿತ ತಾರತಮ್ಯ ಹಿಂಸೆ ಇದನ್ನು ನಾವು ನೋಡ್ತಾ ಇದ್ದೇವೆ ಯುದ್ಧ ಸಾವು ನೋವು ಹಾಗೂ ವಿನಾಶದ ದುರ್ಘಟನೆಗಳು ಪ್ರಮುಖ ವಾರ್ತೆಗಳಾಗಿ ಹೊರಹೊಮ್ಮುತ್ತಿವೆ ಪೋಪ್ ಫ್ರಾನ್ಸಿಸ್ ಇವರ ಮಾತುಗಳಲ್ಲಿ ಹೇಳುವುದಾದರೆ ನಾವು ಭಾಗಶಃ ಮೂರನೇ ಜಾಗತಿಕ ಮಹಾಯುದ್ಧದಲ್ಲಿ ಸದ್ದಿಲ್ಲದೆ ಮುನ್ನಡೆಯುತ್ತೇವೆ ವಿ ಆರ್ ಇನ್ ಪೀಸ್ ಮಿಲ್ ವರ್ಲ್ಡ್ ವಾರ್ ತ್ರೀ ಹತಾಶೆ ಹಾಗೂ ಆತ್ಮಹತ್ಯೆಗಳು ಇವೆ ನಾವೆಲ್ಲರೂ ನಿರಾಶಾದಾಯಕ ವಿಶ್ವದೆಡೆಗೆ ಮುಖ ಮಾಡಿದಂತೆ ಭಾಸವಾಗ್ತದೆ ಧನ ಮತ್ತು ಅಧಿಕಾರ ದಾಹವೇ ಪ್ರಮುಖ ಆದ್ಯತೆಗಳಾಗಿರುವಂತೆ ತೋರುತ್ತದೆ ಈ ಸಮಸ್ಯೆಗಳನ್ನು ಎದುರಿಸುವಲ್ಲಿ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಲ್ಲಿ ನಿರಾಸಕ್ತಿ ಹಾಗೂ ಅಲಕ್ಷ್ಯವು ಅತಿರೇಕವಾಗಿದೆ ಇಂದು ಸೆಲ್ಫ್ ಯುಗ ಎಲ್ಲವನ್ನು ತನ್ನ ಕಡೆಗೆ ಫೋಕಸ್ ಮಾಡಿ ಸೆಲ್ಫಿಯನ್ನು ತೆಗೆದುಕೊಂಡು ಪ್ರತಿಯೊಬ್ಬರು ತನ್ನತ್ತ ಗಮನ ಹರಿಸುವಂತೆ ನಡೀತಾ ಇದ್ದಾರೆ ಇವುಗಳಿಂದ ಬಿಡುಗಡೆಯಾಗುವುದು ಹಾಗೂ ನಿಜವಾದ ಪರಿಹಾರವನ್ನು ಪಡೆಯುವುದು ಹೇಗೆ ಎಂಬ ಪ್ರಶ್ನೆ ನಮ್ಮ ಮುಂದಿದೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಕ್ರಿಸ್ಮಸ್ ಎಂದರೆ ಯಸು ಕ್ರಿಸ್ತರ ಹುಟ್ಟು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ ಈ ಹಬ್ಬವು ದೇವರು ನಮ್ಮೊಂದಿಗೆ ಎಂಬ ಅನುಭವವನ್ನು ನಮಗೆ ನೀಡುತ್ತಾರೆ ಯೇಸು ಜನಿಸಿದ ಸಮಯದಲ್ಲಿ ದೇವದೂತನು ಕುರಿಗಾಹಿಗಳಿಗೆ ಈ ಸಂದೇಶವನ್ನು ಸಾರಿದರು ಅವರು ಹೇಳಿದರು ಭಯಪಡಬೇಡಿ ಇಗೋ ನಾನು ನಿಮಗೆಲ್ಲ ಸಂತೋಷದ ಸುವಾರ್ತೆಯನ್ನು ತಂದಿರುತ್ತೇನೆ ಅದೇನೆಂದರೆ ಹಿಂದೆ ದಾವಿದನ ಊರಿನಲ್ಲಿ ನಿಮಗೋಸ್ಕರ ಲೋಕೋದ್ಧಾರಕ ಜನಿಸಿದ್ದಾರೆ ಅವರೇ ಯೇಸು ಕ್ರಿಸ್ತ ಈ ಸಂದೇಶ ಕೊಟ್ಟು ಇಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷಗಳು ಸಂದವು ನಾವು ಲೆಕ್ಕ ಮಾಡುವ ಇಸವಿ ಯೇಸುವಿನ ಜನ್ಮದಿಂದ ಹಂದಿನಿಂದ ಇಂದು ತನಕ ಅದನ್ನು ಲೆಕ್ಕ ಮಾಡ್ತಾ ಇದ್ದೇವೆ ಈ ಕುರಿಗಾಯಿಗಳು ರೋಮು ಆಧಿಪತ್ಯದ ಶೋಷಿತ ಸಮಾಜದಲ್ಲಿ ಜೀವಿಸುತ್ತಿದ್ದರು ಸಾವು ನೋವುಗಳಿಂದ ಕತ್ತಲೆ ಹೊಂದಿದ ಸಮಾಜವು ಅದಾಗಿತ್ತು ಹಿಂಸೆಯು ಎಲ್ಲಿಯೂ ತಾಂಡವವಾಡುತ್ತಿತ್ತು ಕುರಿಗಾಗಿಗಳು ಶೋಷಣೆಯಿಂದ ಬಿಡುಗಡೆಗೊಳ್ಳುವ ಸ್ವಾರ್ಥೆಯನ್ನು ನಿರೀಕ್ಷಿಸುತ್ತಿದ್ದರು ಅಂಥವರ ಹೃದಯದಲ್ಲಿ ಪ್ರೀತಿ ಕ್ಷಮೆ ಪ್ರಾರ್ಥನೆ ತಪಸ್ಸು ಇಂತಹಗಳ ಮೂಲಕ ವೈರತ್ವವನ್ನು ಹಿಂಸೆಯನ್ನು ಕೊನೆಗೊಳಿಸುವ ಸಾಧನವನ್ನು ಯೇಸು ತೋರಿಸಿದರು ನುಡಿದಂತೆ ನಡೆದು ಬೋಧಿಸಿದ್ದನ್ನು ಅಭ್ಯಾಸ ಮಾಡಿದರು ವೈರಿಯನ್ನು ವೈರತ್ವದಿಂದಲ್ಲ ಪ್ರೀತಿಯಿಂದ ಗೆಲ್ಲುವ ಆದ್ಯು ಮಾತ್ರ ನಿತ್ಯವಾದುದು ಎಂದು ಅವರು ನಮಗೆ ತೋರಿಸಿದರು ಯೇಸುವಿನ ಜನನವು ಅತ್ಯಾನಂದದ ವಿಷಯವಾಗಿದೆ ಏಕೆಂದರೆ ಅವರು ನಮ್ಮಲ್ಲಿ ನವ ಜೀವನದ ಭರವಸೆಯನ್ನು ಬಿತ್ತುತ್ತಾರೆ ನಮ್ಮ ದುಃಖ ದುಗುಡಗಳಲ್ಲಿ ಜೊತೆ ಜೊತೆಯಾಗಿ ನಡೆದು ಅರ್ಥಭರಿತ ಜೀವನವನ್ನು ನಡೆಸಲು ನೆರವಾಗುತ್ತಾರೆ ಸಾವು ನೋವುಗಳಿಂದ ಕೂಡಿದ ನಮ್ಮ ಸನ್ನಿವೇಶದಲ್ಲಿ ಯೇಸುವು ಶಾಂತಿಯ ಕುವರರಾಗಿ ಕಾಣಿಸುತ್ತಾರೆ ಕ್ಷಮೆ ಹಾಗೂ ಪ್ರೀತಿ ಇಲ್ಲದೆ ಶಾಂತಿಯು ಅಸಾಧ್ಯವೆಂದು ತೋರಿಸ್ತಾರೆ ಈ ಜಗವನ್ನು ಸರ್ವ ಜನರ ಶಾಂತಿಯ ತೋಟವನ್ನಾಗಿ ಮಾಡಬೇಕಾದರೆ ನಾವು ನಿರ್ಲಕ್ಷ್ಯ ಹತಾಶೆ ನಿರಾಶಕ್ತಿಯನ್ನು ತೋರಿಸದೆ ಪ್ರೀತಿ ಮತ್ತು ಕ್ಷಮೆಯನ್ನು ಹೊಂದಿದವರಾಗಿ ಇತರ ಜೀವನದಲ್ಲಿ ಹೊಸ ದೀಪವನ್ನು ಹಚ್ಚಬೇಕಾಗಿದೆ ಇವುಗಳಿಂದ ಆಂತರಿಕ ಆನಂದದ ಚಿರುಮೆಯು ಹರಿಯಲು ಸಾಧ್ಯ ಜೀವನದಲ್ಲಿ ನಿರಾಶರಾದವರಲ್ಲಿ ಪುನಶ್ಚೇತನ ಮೂಡಿಸಲು ಯೇಸು ನಮಗೆ ಕರೆ ಕೊಡ್ತಾ ಇದ್ದಾರೆ ಕೇವಲ ಒಬ್ಬರಲ್ಲಾದರೂ ಇಂತಹ ಭರವಸೆಯನ್ನು ಮೂಡಿಸುವುದರಲ್ಲಿ ನಾವು ಯಶಸ್ವಿಯಾದರೆ ಅದು ದೊಡ್ಡ ಸಾಧನೆಯೇ ಸರಿ ನಾವು ಜನರ ಋನ್ಮನಗಳನ್ನು ಉತ್ತುಂಗಕ್ಕೇರಿಸುವ ವ್ಯಕ್ತಿಗಳ ಒಳಗು ವ್ಯಕ್ತಿಗಳಾಗೋಣ ಹತಾಶ ಜಗತ್ತಿನಲ್ಲಿ ಭರವಸೆಯನ್ನು ಬಿತ್ತೋಣ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರುಷದ ಹಾರ್ದಿಕ ಶುಭಾಶಯಗಳನ್ನು ಬಯಸ್ತೇನೆ ಥ್ಯಾಂಕ್ ಯು